ಮತ್ತು ತಗೊಳ್ಳೋದು ಹಿಂಗೆ ನಾಸಿಕದಿಂದ ಬಿಡೋದು ಅದಲ್ಲ. ಅದು ಮೃತ್ಯು ಮೃತ್ಯುವಿಗೆ ಆಹ್ವಾನ ಕೊಟ್ಟಂಗೆ. ಇದು ಶ್ವಾಸ ಇರೋವರೆಗೂ ಕೊನೆಯವರೆಗೂ ನೀನು ರಾಮಕೃಷ್ಣ ರಾಮಕೃಷ್ಣ ಅನ್ಕೋತ ಬರಬೇಕು. ಮೇಲೆ ಹೋದ್ರೆ ರಾಮಕೃಷ್ಣ, ಕೆಳಗೆ ಹೋದ್ರೆ ರಾಮಕೃಷ್ಣ, ಮೇಲೆ ಹೋದ್ರೆ ರಾಮಕೃಷ್ಣ, ಕೆಳಗೆ ಹೋದ್ರೆ ರಾಮಕೃಷ್ಣ. ಯಾವುದು ಹೌದು ಅದು ಅಲ್ಲ, ಯಾವುದಲ್ಲ ಅದು ಹೌದು. ಅಲ್ಲಂ ಪ್ರಭುಗಳು ಶೂನ್ಯ ಸಂಪಾದನೆ ಅಂತ ಹೇಳಿದ್ರು.
ಹೌದು.
ಶೂನ್ಯ ಅಂದರೆ ಏನೂ ಇಲ್ಲ ಅಲ್ಲ, ಏನೂ ಇಲ್ಲ ಅನ್ನೋದೇ ಅದು. ಅದ ಎಲ್ಲ ಕಡೆ ನೀವು ಬ್ರಹ್ಮ ಬ್ರಹ್ಮ ಅಂತಿಲ್ಲ, ಒಮ್ಮೆ ಬ್ರಹ್ಮ ನಮಗೆ ತೋರಿಸಲ್ಲ ಅಂತ ಹೇಳ್ತಾರೆ. ಬಂದು ಪಾಠಶಾಲೆ ಬಂದು ನಿಂತು ಬರ್ತಾರೆ ಗುರುಗಳದ್ರಿಗೆ, ಗುರುಗಳೇ ಕರೀರಿ ಅಂತ ಅಂತ ಹೇಳಿದೆ. ಹಾಂ, ಬಂದು ನೋಡ್ರಿ ಅಲ್ಲಿ ಬ್ರಹ್ಮ ನೋಡಪ್ಪ, ನಿಮ್ಮ ಬ್ರಹ್ಮ ಸ್ವರೂಪ ನೋಡು.
ಗುರುಗಳೇ, ನಿಮ್ಮ ಪುಸ್ತಕ ನನಗೆ ಸಂತೋಷ್ ಅವರು ಕಳಿಸಿದ್ರು, ಸುಜ್ಞಾನ ರಶ್ಮಿ ಅನ್ನೋ ಪುಸ್ತಕ. ಅದರಲ್ಲಿ ನೇತಿ ವಿದ್ಯೆ ಅನ್ನೋ ಒಂದು ವಿದ್ಯೆ ಬಗ್ಗೆ ಪ್ರಸ್ತಾಪ ಬರುತ್ತೆ. ಏನು ಆ್ಯಕ್ಚುಲಿ ಅದು ನೇತಿ ವಿದ್ಯೆ ಅಂದರೆ?
ನೇತಿ ವಿದ್ಯೆ ನೋಡ್ರಿ, ನೇತಿ ಅನ್ನೋದು ಪರಾಕಾಷ್ಠೆ ಸ್ಥಿತಿಗೆ ಹೋದಾಗ ಗೊತ್ತಾಗ್ತದೆ.
ಓಕೆ,
ಅದು ಸುಲಭ ಭಾಷೆಯೊಳಗೆ ನಿಮಗೆ ಹೇಳಬೇಕಾದ್ರೆ, ಯಾವುದು ಹೌದು ಅದು ಅಲ್ಲ, ಯಾವುದಲ್ಲ ಅದು ಹೌದು. ಎಷ್ಟು ವಿಚಿತ್ರ ಅನಿಸ್ತದೆ ನಿಮಗೆ.
ಹೌದು, ಭಾಳ ವಿಚಿತ್ರ ಅನ್ನಿಸ್ತು.
ನೀವು ಕೂತೀರಿ, ನೀವು ಅಲ್ಲ ಅಂತೀನಿ ನಾನು, ಈ ಚರದ ಅಲ್ಲ ಅಂತೀನಿ ನಾನು, ಇದೆಲ್ಲ ಬಿಲ್ಡಿಂಗ್ ಅದ ಇದಲ್ಲ ಅಂತೀನಿ.
ಹ್ಞೂ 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 ಓಕೆ.
ಯಾವುದು ಅಲ್ಲ ಅಲ್ಲ ಯಾವುದು ಕಾಣೋದಿಲ್ಲಲ್ಲ ಇಲ್ಲಿ, ಅದು ಸರಿ ಅಂತಂದೆ.
ಓಕೆ.
ಬೈಲು ಬೈಲದಲ್ಲ. ಈಗ ನೋಡಿ, ಒಂದು ಒಂದು ಕಾಲಕ್ಕೆ ನಾವು ಹೋಗಿರ್ತೀವಿ, ನೀವು ಹೋಗಿರ್ತೀರಿ, ಇದು ಬಿಲ್ಡಿಂಗ್ನೂ ಹೋಗಿರ್ತದೆ, ಇಲ್ಲಿ ಹೋಗಿ ಕೆಳಗೆ ಹೋಗಿ ನೆಲಸಮಾಗಿಬಿಟ್ಟಿರ್ತದೆ. ಇಲ್ಲಿ ಏನು ಉಳಿತದೆ? ಎಲ್ಲ ಹೋದರು ಸ್ಪೇಸ್ ಬಯಲು ಉಳಿತದೆ.
ಹ್ಞೂ
ಅದು ಹೌದು.
ಓಕೆ.
ಆ ಬಯಲಿನೊಳಗೆ ಈ ಬ್ರಹ್ಮಾಂಡದೊಳಗೆ ಇರೋದು ಒಂದೇ ಒಂದು ಶಕ್ತಿ, ಅದ್ರೊಳಗೆ ಅದು ವ್ಯಾಪ್ತದೆ, ವಿಶ್ವ ವ್ಯಾಪ್ತದ. ಈಗ ದೇವ್ರ ಸ್ವರೂಪ ಹೇಳಬೇಕಾದ್ರೆ ಬಸವಣ್ಣವ್ರು ಹೇಳ್ತಾರಲ್ಲ, ಜಗದಾಗಲ್ಲ ಮುಗಿಲಾಗಲ್ಲ ಮಿಗಿಯಾಗಲ್ಲ ನಿಮಗಲ್ಲ ಅಂತ ಹೇಳ್ತಾರೆ. ಆಕಾಶದಿಂದ ಹತ್ತತ್ತ ನಿಮ್ಮ ಶ್ರೀ ನಿಮ್ಮ ಶ್ರೀಮುಕುಟ, ಪಾತಾಳದಿಂದ ಹತ್ತತ್ತ ನಿಮ್ಮ ಶ್ರೀಚರಣ ಅಂತ ಹೇಳ್ತಾರೆ. ಅಮೋಘ ಅಂತ ಹೇಳ್ತಾರೆ ಅವರು. ಹೀಗಿದ್ದಾಗ ಎಲ್ಲ ಕಡೆ ಶಕ್ತಿ ಅದೊಂದೇ, ಅದು ಇರೋದು. ಆದಿಂದ ಅನಂತವರೆಗೆ ಅನಂತ ಕಾಲದವರೆಗೆ ಇರ್ತದೆ. ಅದು ಅದು ಒಂದೇ ಒಂದು ವಸ್ತು ಬಯಲು. ಎಲ್ಲರೂ ಹೋದ್ರೆ ಬಯಲು ಉಳಿತದಲ್ಲ, ನಾವು ನೀವು ಹೋಗಿರ್ತೀವಿ, ಈ ಬಿರುದು ಬಯಲು ಹೋಗಿರ್ತಾವು, ಎಲ್ಲ ಇದು ಹೋಗಿ ಹೋಗಿಬಿಡ್ತದೆ ಮನುಷ್ಯ.
ಹೌದು,
ಆದರೆ ಅದೊಂದು ಉಳಿತದೆ. ಅದಕ್ಕೆ ನೇತಿ ಅಂದರೆ ಏನು? ಅದಕ್ಕೆ ಪೂರ್ವದೊಳಗೆ ಋಷಿಮುನಿಗಳು ಎಲ್ಲ ವಿಚಾರ ಮಾಡಿದರು. ಜ್ಞಾನ ಅಂದರೆ ಇದು ಏನು, ಜ್ಞಾನದ ಅದು ಏನು, ಅಲ್ಲ ಏನೂ ಇಲ್ಲದಾಗ ಏನಿರ್ತದೆ ನಿಮಗೆ?
ಹ್ಞೂ
ಅಲ್ಲ ಅದು ಅದು ಹೌದೇನೋ ಹೌದು, ಇದು ಹೌದೇನೋ ಹೌದು, ಯಾವ್ದು ಹೌದೇನೋ ಅಲ್ಲ, ಇದು ಇದು ಹೌದೇನೋ ಸ್ಪೇಸ್ ಅದು ಅಲ್ಲ ಅಂತ, ಉಳಿದು ಕನೆ ಕನೆ ಹಿಡಿದು ಅಲ್ಲ ಅದು ಅಲ್ಲ, ಇದು ಸ್ಪೇಸ್ದ ಅದು ಅಲ್ಲ.
ಅದು ಅಲ್ಲ, ಹ್ಞೂ
ಅದು ಅಲ್ಲ, ನೇತಿ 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 ಅಂತಂತಾರೆ. ನೇತಿ ಇಲ್ಲ ಅಂದಂಗೆ ಏನೂ ಇಲ್ಲ, ಬಟ್ಟ ಬಯಲು. ಈಗ ಸರ್ವಜ್ಞ ವಚನದಾಗ ಹೇಳ್ಬೇಕಾದ್ರೆ ಆಗಿಲ್ಲ ಹೋಗಿಲ್ಲ, ಮೇಲಿಲ್ಲ ಮೇಲಿಲ್ಲ ಕೆಳಗಿಲ್ಲ, ಆಗಿಲ್ಲ ಹೋಗಿಲ್ಲ, ಮೇಲಿಲ್ಲ ಕೆಳಗಿಲ್ಲ, ತಾಗಿಲ್ಲ ತಪ್ಪು ತಡೆಯಿಲ್ಲ, ದೇಗುಲ ದೇಗುಲಕ್ಕೆ ಇದಕ್ಕೆ ಇದನ್ನೇ ಇಲ್ಲ, ತಪ್ಪದಿಲ್ಲ. ಇದು ಈ ಶರೀರಕ್ಕೆ ಲಿಂಗವೇ, ಲಿಂಗಕ್ಕೆ ದೇಗುಲವೇ ಇಲ್ಲ ಸರ್ವಜ್ಞ ಅಂತಾರೆ. ಲಿಂಗಕ್ಕೆ ಈ ಆತ್ಮಲಿಂಗ ಏನದಲ್ಲ ಒಳಗೆ, ಈ ದೇಹ ದೇಗುಲ, ದೇಗುಲಕ್ಕೆ ಒಳಗೆ ಲಿಂಗನ ಇಲ್ಲ, ಏನೂ ಇಲ್ಲ ಅಂತ ನಾನು.
ಹ್ಞೂ
ದೇಹಕ್ಕೆ ಲಿಂಗವೇ ಇಲ್ಲ.
ಓಕೆ ಹ್ಞೂ
ನೋಡ್ರಿ, ಏನು ಬರೀದು ಬರೀ ಬಯಲು, ಬಯಲು ಆಲಯ, ಬಯಲು. ಅದಕ್ಕೆ ನಾವು ಸಿದ್ದೇಶ್ವರ ಬಗ್ಗೆ ನಾವೇನೋ ಹೇಳಬೇಕಾದ್ರೆ, ಕೃತಜ್ಞತೆ ಹೇಳಬೇಕಾದ್ರೆ ಅವ್ರಿಗೆ ಬರೆದು ಕೊಟ್ಟಾಗ ನಮಗೆ ಈ ಶರೀರದ ಬೆನ್ನು ತಟ್ಟಿದ್ರಿ ಮಾನವರೇ, ಈ ಶರೀರದ ಬೆನ್ನು ತಟ್ಟಿದ್ರಿ, ಶರೀರದ ಬೆನ್ನು ಅವ್ರಿಗೆ ಸಂಬೋಧನೆ ಸಂಬೋಧನೆ ಮಾಡಬೇಕಾದ್ರೆ ಬಯಲೊಳಗೆ ಬಯಲಾಗಿ ಹೋಗುತ್ತಿರುವ ಸಿದ್ದೇಶ್ವರ ಸ್ವಾಮಿಗಳಿಗೆ ಅಂತ ಹೀಗೆ ಬನ್ನಿ ನಾನು ನಾನು ಕೃತಜ್ಞತೆ ಅರ್ಪಿಸ್ಬೇಕಾದ್ರೆ ಬಯಲೊಳಗೆ ಬಯಲಾಗಿ ಅವ್ರು ಬಯ ಬಯಲಾಗಿ ಹೋಗ್ಯಾರ.
ಶರೀರದ
ಅವರು ಬಯಲೊಳಗೆ ಹೋಗಿದ್ರೆ ಅಲ್ಲಿ ಅದ ಅಂತಾರೆ. ನೇತಿ ವಿದ್ಯೆ ಅಂದರೆ ಇಲ್ಲ ಇಲ್ಲ ಅಂದಂಗೆ ಏನೂ ಇಲ್ಲದೊಳಗೆ ಇತ್ತು ಅದಲ್ಲ, ಏನೂ ಇಲ್ಲದೊಳಗೆ ಅದ, ಅಲ್ಲಿ ಹೋಗ್ಬೇಕು ನಾವು.
ಹ್ಞೂ ಓಕೆ
ಏನೂ ಇಲ್ಲ, ಜೀರೋ. ಸರಿ, ಈಗ ಅಲ್ಲಂ ಪ್ರಭುಗಳು ಶೂನ್ಯ ಸಂಪಾದನೆ ಅಂತ ಹೇಳಿದ್ರು.
ಹೌದು.
ಏನು ಸಂಪಾದನೆ ಅಂದರೆ ಜೀರೋ. ಈಗ ಬುದ್ಧ, ಭಗವಾನ್ ಬುದ್ಧ ಹೇಳಿದರು, ಏನು ಸಂಪಾದನೆ ಮಾಡಿದ್ರಿ ನೀವು ಹನ್ನೆರಡು ವರ್ಷ ಆಯಿತು ಬೋಧಿ ವೃಕ್ಷದ ಕೆಳಗೆ ಏನು ಸಂಪಾದನೆ? ಏನಿಲ್ಲ. ಏನಿದ್ದು ಕಳ್ಕೊಂಡೆ ಜೀರೋ ಅದೇ ನಿರ್ವಾಣ.
ನಿರ್ವಾಣ ಹ್ಞೂ
ನಿರ್ವಾಣ ಕಳ್ಕೊಂಡೆ, ಏನಿದು ಕಳ್ಕೊಂಡ್ಬಿಟ್ರೆ ಜೀರೋ. ಈಗ ನಾವು ನಮ್ಮ ಅಸ್ತಿತ್ವನ ಕಳ್ಕೊಂಡ್ಬಿಟ್ಟಂದ್ರೆ ತನು ಮನಧನ, ನಾವು ನಾವು ಇದ್ದಲ್ಲೇ ಅದಲ್ರಿ, ನಾನು ಮನಸ್ಸಿದ್ದಲ್ಲೇ ಮನುಷ್ಯಲ್ಲಿ ನಾನಲ್ಲ, ದೇಹ ನಾನಲ್ಲ. ಈಗ ಇದಂತಾರೆ ಶಂಕರಾಚಾರ್ಯರು, ಮನೋಬುದ್ಧಿ ಅಹಂಕಾರ ಚಿತ್ತಾನಿ ನಾಹಂ ನಚ ಶ್ರೋತ್ರ ಜಿಹ್ವೆ ನಚ ಘ್ರಾಣ ನೇತ್ರಿ ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅಂತ ಹೇಳ್ತಾರೆ. ನಾನು ಕೈಯೇನು ಕೈಯಲ್ಲ, ಇಂದ್ರಿಯಗಳು ನಾನಲ್ಲ, ಈ ಕೇಳುವ ನಾ ಗ್ರಹಣ ಮಾಡುವ ನಾಸಿಕನೂ ನಾನಲ್ಲ, ನಾಸಿಕಾಗ್ರದವನು ನಾನಲ್ಲ, ನೋಡುವ ಕಣ್ಣುಗಳು ನಾನಲ್ಲ, ಕಿವಿ ನಾನಲ್ಲ, ಮೂಗು ನಾನಲ್ಲ, ಮನಸ್ಸು ನಾನಲ್ಲ, ಬುದ್ಧಿಶಕ್ತಿ ನಾನಲ್ಲ. ಎಲ್ಲ ಹೋದ ಮಂದ ಎಲ್ಲ ಕಳೆದು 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 ಹೋದ ನಂತರ ಉಳಿತೇನೆ ಶೇಷ ಜೀರೋ ಉಳಿತು.
ಸೊನ್ನೆ. ಹ್ಞೂ
ಅದು ಪೂರ್ಣತ್ವ, ಪೂರ್ಣತ್ವದ ಪ್ರತೀಕ ಅದು.
ಓಕೆ ಹ್ಞೂ
ತುಂಡಂದ್ರೆ ಪೂರ್ಣತ್ವದ ಪ್ರತೀಕ.
ಓಕೆ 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 ಹ್ಞೂ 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 ಹ್ಞೂ
ಅಲ್ಲಿಗೆ ಅಲ್ಲಿಗೆ ಬಂದು ನಿಂತು ಬಿಡ್ತದೆ, ಏನೂ ಇಲ್ಲ. ಮನುಷ್ಯ ಕಳ್ಕೊಳ್ಳೋಕೆ ಬಂತ ಅಂದ್ರೆ ಬುದ್ಧ ಅದಕ್ಕೆ ಹೇಳ್ತಾನೆ, ಏನು ಸಂಪಾದನೆ? ಬುದ್ಧಂದು ಶೂನ್ಯ ಸಂಪಾದನೆ. ಶೂನ್ಯ ಅಂದರೆ ಏನೂ ಇಲ್ಲ ಅಲ್ಲ, ಏನೂ ಇಲ್ಲ ಅನ್ನೋದೇ ಅದು. ಅದು ಆ ಮಹಾಚೇತನ ಅದಂತ ತಿಳ್ಕೊಂಡು ನಾವು ನೀವು ಮಾತಾಡ್ಲಿತ್ತೀವಿ, ಬದುಕಿವಿ, ಹೇಳಿಕತ್ತೀವಿ, ಮಾತಾಡ್ತೀವಿ, ಎಲ್ಲ ಆಗ್ತೀವಿ.
ಓಕೆ ಹ್ಞೂ ಹ್ಞೂ ನೀತಿ ವಿದ್ಯೆ ಅಂತ ಕಲ್ಕೊಳ್ಳೋದು.
ಇದಕ್ಕೆ ನೀತಿ ವಿದ್ಯೆ ಅಂತಾರೆ. ನೀತಿ ಅಂದರೆ ಎಲ್ಲ ಎಲ್ಲ ಕಳ್ಕೊಳ್ಳೋದು.
ಹ್ಞೂ ಹ್ಞೂ
ಈ ಎಲ್ಲ ಕಳ್ಕೊಳ್ಳೋದಕ್ಕೆ ಶುದ್ಧ ಭಾಷೆ ಒಳಗೆ ನಾನು ಅದಕ್ಕಿಂತನೂ ಸರ್ ಸುಲಭ ಆಗಲಿ ಅಂತೇಳಿ ಯಾವುದು ಹೌದು ಅದು ಅಲ್ಲ, ಯಾವುದು ಅಲ್ಲ ಅದು ಹೌದು, ಇಷ್ಟು ಬೋಧ ಆಗಬೇಕು ನಿಮಗೆ. ಎಲ್ಲ ಪ್ರತಿಯೊಬ್ಬರಿಗೂ ಬೋಧ ಆಗಬೇಕು, ಬರೀ ಬಾಯಲ್ಲಿ ಹೇಳಿದ್ರಲ್ಲ. ಆವಾಗ ಮನುಷ್ಯ ದೈವತ್ವದ ಕೊಡ್ತಾನೆ.
ಈ ನಮ್ಮ ಒಬ್ಬ ಸ್ವಾಮೀಜಿಗಳು, ಸಿದ್ಧಾರೂಢ ಸ್ವಾಮೀಜಿಗಳ ಫೋಟೋದಲ್ಲಿ ಇರುತ್ತಲ್ರಿ ಅದು, ಯಾರ್ದೊಬ್ಬರು ಸ್ವಾಮಿಗಳ ಫೋಟೋದಲ್ಲಿ ಪಕ್ಕದಲ್ಲಿ ನಾನು ಚಿಕ್ಕವರಿಂದ ನೋಡಿದ್ದು, ಸ್ವಾಮಿಗಳು ಹಿಂಗೆ ಕೂತ್ಕೊಂಡಿರ್ತಾರೆ, ಹಿಂಗೆ ಕೆಳಗಡೆ ಹಿಂಗೆ ಹಿಂಗೆ ಕೂತ್ಕೊಂಡಿರ್ತಾರೆ, ಹಿಂಗೆ ಹಿಂಗೆ. ಅವ್ರ ಪಕ್ಕದಲ್ಲಿ ಈ ಕಡೆ ಯಾವ್ದು ಹೌದು ಅದಲ್ಲ, ಯಾವ್ದು ಅಲ್ಲ ಅದು ಹೌದು ಅಂತ ಫೋಟೋದಲ್ಲಿ ನಾನು ನೋಡಿದ್ದೀನಿ ಅಲ್ಲ.
ಅದು ಇದು ಇದು ಇದೇ ಅದು ಇದು ಇದು ಸಹ ಹೇಳಿದವರು ಅವರು ಅದ್ವೈತ ಸಿದ್ಧಾಂತಗಳು.
ಹೌದು, ಹಾಂ, ಅದೇ ಅದೇ.
ಅವರು ಒಂದೇ ಅಂತ ಹೇಳೋದು ಬ್ರಹ್ಮನ. ಅವರು ಬ್ರಹ್ಮನ ಸಿದ್ಧಾಂತ ಅದೇ ಅದೇ ಅವರು ಹೇಳೋದು. ಅದು ನಿಮಗೆ ಹೇಳಬೇಕಾದ್ರೆ ಎಲ್ಲ ಹೋಗಿರ್ತದೆ, ನಿರ್ಮೋಹತ್ವ ಇರ್ತದೆ ಇರ್ತದೆ ಅನ್ನೋಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನಮಗೆ. ಸಿದ್ಧಾರೂಢರು ಪ್ರವಚನ ಹೇಳ್ತಿದ್ರು ಅಲ್ಲಿ ಪಾಠಶಾಲೆ ಒಳಗೆ. ಪ್ರ ಪ್ರವಚನ ಹೇಳೋಕೆ ಅಜ್ಜ ಎಲ್ಲ ಕಡೆ ನೀವು ಬ್ರಹ್ಮ ಬ್ರಹ್ಮ ಅಂತಿಲ್ಲ, ಒಮ್ಮೆ ಬ್ರಹ್ಮ ನಮಗೆ ತೋರಿಸಲ್ಲ ಅಂತ ಹೇಳ್ತಾರೆ. ಬ್ರಹ್ಮನ ಆಕಾರ ಹೆಂಗದ ತೋರಿಸಲ್ಲ ಅಂತ ಹೇಳ್ತಾರೆ. ಹ್ಞೂ ಈಗ ತೋರಿಸ್ತೀನಿ ರೀ ಅಂತಾರೆ. ಸಾಮಾನ್ಯ ಮನುಷ್ಯರಿಗೆ ತೋರಿಸ್ಬೇಕಲ್ಲ. ಏ ಯಾರದ್ರಪ್ಪ ಅಲ್ಲಿ ಆ ಕಬೀರ ಕರ್ಕೊಂಬರ್ರಿ ಅಂತ ಹೇಳ್ತಾರೆ. ಕಬೀರ್ ಅವ್ರ ಶಿಷ್ಯ, ಪರಮ ಶಿಷ್ಯ ಕಬೀರ್ ಅವರು ಸ್ನಾನ ಮಾಡ್ತಿರ್ತಾರೆ ಒಳಗೆ, ಸ್ನಾನಗೃಹದೊಳಗೆ ಎಲ್ಲ ಬತ್ಲಾಗಿ ಬತ್ಲಾಗಿ ಸ್ನಾನ ಮಾಡ್ತಿರ್ತಾನೆ. ಕಬೀರ್ ಕಡೆ ಹೋದ್ರೆ ಅಜ್ಜ ಗುರುಗಳು ಕರೆಯುತ್ತಾರೆ ಬಾ, ಅದು ಬಿಟ್ಟು ಒಗೆದು ಹಂಗೆ ನಂಗೆ ಬಂದುಬಿಡ್ತಾರೆ, ಬತ್ಲ ಬಂದುಬಿಡ್ತಾರೆ. ಬಂದು ಪಾಠಶಾಲೆ ಬಂದು ನಿಂತ್ಬಿಡ್ತಾರೆ ಗುರುಗಳದ್ರಿಗೆ, ಗುರುಗಳೇ ಕರೀರಂತ ಅಂತ ಹೇಳಿದೆ. ಹಾಂ ಬಂದು ನೋಡ್ರಿ ಅಲ್ಲಿ ಬ್ರಹ್ಮ ನೋಡಪ್ಪ, ನಿಮ್ಮ ಬ್ರಹ್ಮನ ಸ್ವರೂಪ ನೋಡು. ಏನೋ ದೇಹಾಭಿಮಾನದ, ಅವನ ಅಭಿಮಾನದ, ಹಾಂ ಹಂಗಾರದ ಮ್ಯಾಗ ಲಿಂಗದ ಪರಿವೆಯಲ್ಲಿದೆ ಅಂತಂತಂದ್ರೆ ನೋಡು ಬಂದು ನೋಡಪ್ಪ ಅವ ನೋಡು, ಅದು ನೋಡೋದು ಎಲ್ಲದ ಹಂಗದ ದೇಹದ ಪರಿವೆ ನಮಗೆ ಏನೂ ಇಲ್ಲ, ಏನೂ ಇಲ್ಲ ಅದಲ್ಲ, ಅದಲ್ಲ ಒಂದರದೇನೋ ಅವನ ಮ್ಯಾಗ ಏನೂ ಇಲ್ಲ.
ಹ್ಞೂ ಓಕೆ
ಬರೀ ಗುರುಗಳ ಆಜ್ಞೆ ಕಡೆ ಅಷ್ಟೇ ಲಕ್ಷ್ಯ ಅದ, ಅಷ್ಟು ಇರ್ತಕ್ಕಂಥ ಪ್ರಜ್ಞೆ, ಪ್ರಜ್ಞಾ ಮೂಲದೊಳಗೆ ಮನುಷ್ಯ ಇರ್ತಾನೆ. ಈಗ ನಾವು ಮಾತಾಡ್ತೀವಿ, ಎಲ್ಲ ಎಲ್ಲ ಬಿಟ್ಟರು ನಾವು ಬಿಟ್ಟರೆ ಎಲ್ಲ ಬಿಟ್ಟ ನಂತರನೇ ಶಿಷ್ಯ ಆಗೋದು.
ಹ್ಞೂ
ಶಿಷ್ಯ ಅಂತ ಸುಮ್ಮನೆ ಸಂಬೋಧನೆ ಮಾಡ್ತಾರೆ ಎಲ್ಲರೂ, ಗುರು ಶಿಷ್ಯ ಅಂತ. ಆ ಸ್ಥಿತಿ ಒಳಗೆ ನೇತಿ ಇದ್ರೊಳಗೆ ಏನೂ ಇಲ್ಲದಾಗ ಕಡಿಕ ಶಂಕರಾಚಾರ್ಯ ಹೇಳ್ತಾರೆ, ನ ಬಂಧುರ್ನ ಮಿತ್ರ ಗುರುರ್ ನೈವ ಶಿಷ್ಯ ಚಿದಾನಂದ ರೂಪ ಶಿವಂ ಶಿವಂ ಅಂತಿದ್ದಾರೆ. ಪಿತಾನೈವ ಮೇನೈವ ಮಾತಾನ ಜನ್ಮ. ನನ್ನ ತಂದಿಲ್ಲ, ತಾಯಿಲ್ಲ, ನನ್ನ ತಾಯಿಲ್ಲ, ನನ್ನ ಜನ್ಮ ಇಲ್ಲ, ನನ್ನ ಜನ್ಮನೇ ಇಲ್ಲ, ನಾನು ಚಿದಾನಂದ ಸಚ್ಚಿದಾನಂದ ಸಚ್ಚಿತ್ತಾನಂದ ರೂಪ ಅಂತ ಹೇಳ್ತಾರೆ, ಆನಂದೋಹಂ ಅಂತ ಹೇಳ್ತಾರೆ.
ಓಕೆ okay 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 ಈ ಸರ್ವಾರ್ಪಣ ಆಶ್ರಮದಲ್ಲಿ ನೀವು ನಿಮ್ಮ ಒಂದು ಉದ್ದೇಶಗಳ ಬಗ್ಗೆ ಹೇಳ್ತಾ ಇರೋ ಹೇಳ್ತಾ ಇರ್ಬೇಕಾದ್ರೆ samanvaya yoga ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರಿ ಗುರುಗಳೇ ತಾವು.
ಹೀಗದ ಸ್ಥಿತಿ. ಹೌದು,
ಸೊ ಇದ್ರ ಬಗ್ಗೆ ಏನು ಏನು ಹೇಳಕ್ ಇಷ್ಟಪಡ್ತೀರಿ?
samanvaya yoga ಅಂದರೆ ಇದೇ ರೀ. ಈ ನೇತಿ ವಿದ್ಯೆ ಅದಲ್ಲ, ಈ ನೇತಿ ವಿದ್ಯೆ ಬಗ್ಗೆ samanvaya yoga ಸಮಕೂಲ. ಅದಕ್ಕೆ ಏನು ಬೇಕಂದ್ರೆ ಮುಖ್ಯವಾಗಿ ಇದಕ್ಕೆ ಗುರುವಿಂದನೇ ತಗೋಬೇಕಿದು.
ಗುರುವಿನ ಮಾರ್ಗದರ್ಶನದೊಳಗೆ, ಗುರುವಿನ ಇದ್ರೊಳಗೆ ಗುರುವಿಗೆಲ್ಲ ಸಮರ್ಪಣೆ ಮಾಡಬೇಕಲ್ಲ, ನಾವು ಅರ್ಪಣೆ ಮಾಡಬೇಕಲ್ಲ. ಏನಾದರೂ ಮಾಡಬೇಕಾದ್ರೆ ಒಂದು ಸ್ಥಿತಿ ಇರ್ತದಲ್ಲ. ಈಗ ಗಣಪತಿ ಇಟ್ಟಿರ್ತಾರೆ, ಅದನ್ನು ತೊಗೊಂಡು ಹೋಗಿ ವಿಸರ್ಜನೆ ಮಾಡ್ತೀವಿ ನಾವು.
ಹೌದು.
ಒಂದು ಸ್ಥಳ ಇರ್ತದೆ, ಸಿಕ್ಕ ಸಿಕ್ಕಲ್ಲೇ ಹೋಗಿದಿಲ್ಲ.
ಹ್ಞೂ
ಒಂದು ನೀರಿನ ಗಂಗೆ, ನೀರು ಗಂಗಾ ಜಲ ಅಂತೇಳಿ ಗಂಗಾಜಲ ಹೋಗ್ತಾರೆ. ನದಿ ಒಳಗೆ ಬದಿ ಒಳಗೆ ಯಾಕೆ ನೀರಿಗೆ ಪವಿತ್ರತೆ ಇರ್ತದೆ ಯಾವಾಗಲೂ, ಅದು ಶುದ್ಧ. ಆ ಶುದ್ಧದೊಳಗೆ ಶುದ್ಧ ಹೋಗಲಿ ಅಂತೇಳಿ ಇದು ಮಾಡ್ತಾರೆ, ವಿಸರ್ಜನೆ ಮಾಡ್ತಾರೆ.
ಹೌದು.
ಹಾಗೆ ಇದು ಶುದ್ಧ ಇದ್ದಾಗ, ನೀತಿ ಅಂತಂದಾಗ ಶುದ್ಧ ಇದ್ದಾಗ ನಾವು ಶುದ್ಧ ಇರಬೇಕಾಗ್ತದಲ್ಲ. ಆ ನೀತಿ ನೀತಿ ವಿದ್ಯೆ ಅಂತಂದಾಗ ನಾವು ಸಮರ್ಪಣೆ ಮಾಡಿದಾಗ ಶುದ್ಧ ಜಾಗದಾಗ ಹಾಕಬೇಕಲ್ಲ. ಗುರುವಿನ ಪಾತ್ರ ಎಲ್ಲಿ ಕಳ್ಕೊಂಡದ ಅಲ್ಲೇ ಹುಡುಕ್ಬೇಕು ಅಂತಾರೆ.
ಓಕೆ. ಸಮನ್ವಯ ಅಂದ್ರೆ ಏನು ಬರ್ತಿಲ್ಲಿ?
ಹೇಳ್ತೀನಿ ರೀ, ಎಲ್ಲ ಯೋಗಗಳು ಈಗ ಯೋಗದೊಳಗೆ ನೂರ ಎಂಟು ಪ್ರಕಾರಗಳದಾವೆ.
ಹ್ಞೂ
ಹಠಯೋಗ, ಜ್ಞಾನಯೋಗ, ಕರ್ಮಯೋಗ, ನೂರ ಎಂಟು ಅದಾವ ಯೋಗ. ನೂರ ಎಂಟು ಯೋಗಗಳೊಳಗೆ ಯೋಗದೊಳಗೆ ಇಲ್ಲ, ಭಾಳ ಇಲ್ಲ. ಅದರೊಳಗೆ ಯೋಗಗಳು ಒಂದೇ ಒಂದು ಯೋಗ ಅಂದ್ರೆ ಏನು? ಜೀವಾತ್ಮ ಪರಮಾತ್ಮರ ಸಮ್ಮೇಳನ, ಒಂದೇ ಒಂದು. ಹೀಗೆ ನಾವು ನೇತಿಯೊಳಗೆ ಏನು ಮಾಡ್ತೀವಿ, ಅವು ಯೋಗದೊಳಗಂದರೆ ಪ್ರಾಣಾಯಾಮದ ವಿಧಿ ನಮಗೆ ಷಟ್ಚಕ್ರಗಳಿಂದ ಅದು ಬರಬೇಕು, ಅವೆಲ್ಲ ಇರ್ತದೆ. ಮೂಲಾಧಾರ, ಸ್ವಾಧಿಷ್ಠಾನ ಇವೆಲ್ಲ ಮೂಲಕ ನಾವು ಮೇಲೆ ಬಂದು ಇಲ್ಲಿ ಸಹಸ್ರಾರಕ್ಕೆ ಬಂದು ಸಹಸ್ರದಿಂದ ಪುನಃ ಸರಬರಾಜು ಮಾಡ್ತೀವಿ. ಒಳಗೆ ಒಳಗೆ ಶ್ವಾಸ ಶ್ವಾಸ ಎಲ್ಲ ಒಳಗಿನ ಶ್ವಾಸ ಒಳಗೆ, ಹೊರಗಿನ ಶ್ವಾಸ ಒಳಗೆ. ಕೃಷ್ಣ ಹೇಳ್ತಾನೆ ಒಳಗಿನ, ಕೃಷ್ಣ ಗೀತಾ ಒಳಗೆ ಹೇಳ್ತಾನೆ, ಒಳಗಿನ ಶ್ವಾಸ ಒಳಗೆ, ಹೊರಗಿನ ಶ್ವಾಸ ಹೊರಗೆ ಅಂತ ಹೇಳ್ತಾನೆ. ಹೊರಗೆ ಬಿಡಬೇಕು ಈಗಂತ ನೋಡಿ, ಮೂಗು ಬಿಡು ಮತ್ತು ತೊಗೊಳ್ಳೋದು, ಹಿಂಗೆ ನಾಸಿಕದಿಂದ ಬಿಡೋದು ಅದಲ್ಲ, ಅದು ಮೃತ್ಯು ಮೃತ್ಯುವಿಗೆ ಆಹ್ವಾನ ಕೊಟ್ಟಂಗೆ. ಅದು ಏನು ಮಾಡ್ಲಿಕ್ಕೆ ಆಗ್ತದೆ?
ಹ್ಞೂ
ಅವ್ರು ಮಾಡ್ತಾರೆ, ಈ ಪ್ರಕಾರ ಮಾಡ್ತಾರೆ, ಮಾಡಿರಿ ಅಂತಂದು.
ಹ್ಞೂ ಹ್ಞೂ
ಆದರೆ ವಸ್ತುಸ್ಥಿತಿ ಹೇಗದಲ್ಲ, ಅವ್ರವ್ರು ಅವ್ರವ್ರ ಮನಸ್ಸಿನ ತಕ್ಕ ಮಾಡ್ತಾರೆ ಪಾಪ ಅವರು. ಅವ್ರಿಗೇನು ಗುರು ಮಾರ್ಗದರ್ಶನ ಮಾಡಿರ್ತಾರೆ, ಅವ್ರಿಗೇನು ಹೇಳ್ತಾರೆ, ಪರಂಪರೆ ಇರ್ತದೆ ಮಾಡ್ತಾರೆ. ಅವ್ರು ನಾನು ಇದು ಮಾಡ್ಬೇಕಂತಿಲ್ಲ, ಅವರು ಅದು ಭಕ್ತಿ ಭಕ್ತಿಯವರು ಮಾಡ್ತಾರೆ, ಅದು ಫಲಕಾರ್ಯಕರ. ಒಂದು ದಿವಸ ಒಮ್ಮೆಗೆ ಬಂದು ಮೇಲಿಂದ ಮಲ್ ಮಲ್ ಮೇಲಿಂದ ಎತ್ತಕ್ಕೆ ಬರ್ಬೇಕಂದಿಲ್ಲ, ಪ್ರಮೋಟ್ ಹಾಕೋತ ಹಾಕೋತ ಬರ್ತಾರೆ, ಮಾಡ್ತಾರೆ. ಆಮೇಲೆ ತಿಳಿತದೆ ಏನೂ ಇಲ್ಲ, ಅದು ಹಿಡಿಯೋ ಪ್ರಶ್ನೆ ಇಲ್ಲ, ಏನಿಲ್ಲ, ತಂತಾನೆ ಶ್ವಾಸ ಇರ್ತದೆ ಅಂತ ಒಳಗೆ ಶ್ವಾಸ ಒಳಗೆ ಅಂತರ್ಗತಿಯೊಳಗೆ ನಡೀತದೆ ನಡೀತದೆ ಒಳಗೆ ಒಳಗಿಂದೊಳಗೆ ನಡೀತದೆ ಅಂತರಾತ್ಮೊಳಗೆ.
ಹ್ಞೂ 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 ಓಕೆ
ಯಾವತ್ತೂ ಮಾಡ್ತಿರ್ತಾನೆ ಮನುಷ್ಯ. ಟ್ವೆಂಟಿ ಫೋರ್ ಅವರ್ಸ್ ಗಮನ ಶ್ವಾಸದ ಕಡೆ ಇರಬೇಕು. ನಮ್ಮ ಶ್ವಾಸ ಗಮನದ ಕಡೆ ಇರ್ತದೆ. ಎಲ್ಲ ಹೊರಗಿನ ಪ್ರಪಂಚ ಇರ್ತದೆ, ಮತ್ತು ಮತ್ತೆ ಅಲ್ಲಿ ಇರ್ತದೆ. ಈಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ ಒಂದು ಉದಾಹರಣೆ. ಕಂಬ ಇರ್ತದಲ್ಲ, ಕಂಬ ಹಿಂಗೆ ಹಿಡ್ಕೊಳ್ರಿ, ಹುಡುಗರು ಆಟ ಆಡ್ತಿರ್ತಲ್ಲ ಒಳಗೆ, ಹಿಂಗೆ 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 ಆಡ್ತಿರ್ತಲ್ಲ, ಹೀಗೆ ಹಿಡ್ಕೊಂಡು ನೀವು ಜಗ ಜಗತ್ತಿನೊಳಗೆ ಪ್ರಪಂಚದೊಳಗೆ ಬೇಕಾದಷ್ಟು ಭ್ರಮಣ ಮಾಡಿರಿ, ಆದರೆ ಕಂಬ ಹಿಡಿಬಿಟ್ರಿ, ಕಂಬ ಹಿಡೀರಿ, ಕಂಬ ಹಿಡಿ ತಿರುಗ್ರಿ ನೀವು ಗರ ಗರ. ಹುಡುಗರು ತಿರುಗ್ತಾರಲ್ಲ, ಒಂದು ಸಲ ತಿರುಗ್ತಾರೆ, ಬೇಕಾದಷ್ಟು ತಿರುಗಿ ನೀವು ಬ್ರಹ್ಮಾಂಡ ತಿರುಗಿ ಕಂಬ ಹಿಡಿ. ಹಾಗೆ ವಿಶ್ವಾಸ ಅನ್ನೋ ಕಂಬ ಹಿಡಬೇಕು ನಾವು ನಮ್ಮ ಗುರಿ.
ಓಕೆ ಓಕೆ
ಆವಾಗ ಬೇಕಾದ್ ಮಾಡ್ಬೋದು ಅಂತಾರೆ ಅವ್ರು. ಹಾಗೆ ನಾವೇನು ಮಾಡ್ತೀವಿ, ಇದ್ರೊಳಗೆ ನೇತಿ ವಿದ್ಯೆ ಒಳಗೆ ಕೊಟ್ಟ ಮ್ಯಾಗ ಅವ್ರು ನಮಗೆ ವಿಶ್ವಾಸ ಇಡಬೇಕು, ಭರವಸೆ ಇಡಬೇಕು.
ಭಗವಂತನ ಎಷ್ಟಷ್ಟೇ ಇರಬೇಕು, ಇಲ್ಲಾಂದರೆ ಬೇರೆ ಕೆಲಸ ಆಗೋದಿಲ್ಲ. ಸಾಕ್ಷಾತ್ ಭಗವಂತ ತಿಳ್ಕೊಬೇಕು. ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಬರೀ ಬಾಯಲ್ಲಿ ಹೇಳಿದ್ರೆ ಅಲ್ಲ. ಗುರು ಗುರು ಸ ಅವನೇ ಎಲ್ಲ ಸರ್ವಂ ತ್ವಮ ಮಮ ದೇವ ದೇವ ಅಂತ ಹೇಳಬೇಕು. ತ್ವಮೇವ ಸರ್ವಂ ಮಮ ದೇವ ದೇವ ಅಂದ ಇದ್ದಾಗ ಅಷ್ಟೇ ಇದು ಮಾಡಿ ಬರ್ತದೆ, ಇಲ್ಲದೆ ಆಗೋದಿಲ್ಲ.
ಓಕೆ ಓಕೆ ಹ್ಞೂ
ಇಲ್ಲದ ವಿಶ್ವಾಸ ಇಲ್ಲ ಬಿಟ್ಬಿಡ್ಬೇಕು. ನಂಬಿ ಕೆಟ್ಟವರಿಲ್ಲ, ನಂಬದೆ ಕೆಟ್ಟರೆ ಕೆಡಲಿ ಅಂತ ಪ್ರಪಂಚನಾಗ ದಾಸರು.
ಹ್ಞೂ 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 ಹ್ಞೂ
ನಂಬಿಕೆ ನಂಬಿಕೆನ ದೇವರ ಕಂಡು ಕಂಡುಕೊಳ್ಬೇಕು ನಮಗೆ. ಅದಿಲ್ಲಂದ್ರೆ ಏನು ಸಾಧಿಸಲಿಕ್ಕೆ ಬರುವುದಿಲ್ಲ ಮನುಷ್ಯಾಗ. ಅಷ್ಟು ಅಷ್ಟು ಕೊಟ್ಟಂದ್ರೆ ನಾವೇನು ಮಾಡ್ತೀವಿ, ಅವರು ಗುರು ಅಂತ ಅನ್ನೋದಿಲ್ಲ, ದೇವ್ರ ಅಂತ ತಿಳ್ಕೊಂಡಿರ್ತಾರೆ ನೋಡ್ರಿ. ತನುಮನ ಧನಗಳು ಕೊಡ್ತಾರೆ. ತನುಮನ ಧನಗಳ ಸಮರ್ಪಣೆ ಯಾವತ್ತೂ ಇದ್ದದ್ದೇ ಪ್ರಪಂಚದಾಗ. ಅದು ಕೊಟ್ಟಾಗ ಖಾಲಿ ಆಗೋದು. ಇದು ನಿಮಗೆ ಹೇಳ್ದಲ್ಲ ಈಗ ಸ್ಪೇಸ್ನೊಳಗದ ಅಂತೇಳಿ, ಇದು ಅದು ಮಲ ನಾವು ಕೂಡಿ ಹಾಕಿ ಶೇಖರಣೆ ಮಾಡಿದ್ವಿ.
ಹೌದು. ಹ್ಞೂ
ಇದು ಕೂಪ, ಇದು ತೆಗೆದು ಹಾಕಿಬಿಟ್ರೆ ಒಗೆದುಬಿಟ್ರೆ ದೂಷಿತಿರ್ತದೆ. ಇದು ನಾಟಕದೊಳಗೆ ಮತ್ತೊಂದು ಇದೊಂದು ಪ್ರಶ್ನೆ ಬೇರೆ. ಇದು ಅದ ಇದು ಯಾಕಪ್ಪ ಅಂತಂದ್ರೆ ತೆಗೆದು ಹಾಕಿದಾಗ ಬರ್ತದೆ. ಇದಕ್ಕೆ samanvaya yoga ಅನ್ನೋದು.
ಓಕೆ
ಸಮನ್ವಯ ಅಂದರೆ ಯಾವ ಯೋಗಗಳು, ಕಠ ಕಠೋರ ಯೋಗಗಳು, ಹಠಯೋಗ, ಜ್ಞಾನಯೋಗ, ಪರಸ್ನ ಆ ಯೋಗ, ಸಹಜ ಯೋಗ ಅವೆಲ್ಲ ಮಾಡುವಂಗಿಲ್ಲ. ದೇವ್ರ ಧ್ಯಾನ ಮಾಡಬೇಕಾಗಿಲ್ಲ. ಒಂದೇ ಕಡೆ ಒಮ್ಮೆ ಇಟ್ಟದ್ದು ಒಂದು ಶ್ವಾಸದ ಹತ್ರ ನೀವು ಗಮನ ಕೊಟ್ಟರೆ ಸಾಕು. ಮೇಲೆ ಹಿಂಗೆ ಮೇಲೆ ಶ್ವಾಸ ಹೋಗ ಬರ್ತದೆ. ಆ ಶ್ವಾಸ ಒಂದು ಸ್ವಲ್ಪ ಬಂದ್ ಮಾಡಿಬಿಟ್ರೆ, ಬಂದಾತಂದ್ರೆ ಏನಾಯ್ತು, ನಿಮ್ಮ ಪ್ರಾಣ ಹೋಗ್ಬಿಡ್ತು.
ಹೌದು,
ಪ್ರಾಣ ಹೋಗುವವರೆಗೂ ಗಮನ ಇರ್ಬೇಕು ನಾವು.
ಶ್ವಾಸದ ಬಗ್ಗೆ.
ಹೌದು, ಅದಕ್ಕೆ ನಾವು ಯೋಗ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ, ಮುಂದೆ ನಿಮಗೆ ತಿಳಿತದೆ ಅಂತ ನಮ್ಮ ಗುರುಗಳು ಹೇಳ್ತಿದ್ರು. ತಿಳಿದ ನಂತರ ಏನು ಮಾಡ್ತೇವೆ, ಶ್ವಾಸದ ಮ್ಯಾಗ ಅದಕ್ಕೆ ಅಧಿಕಾರ ಬರ್ತದೆ ನಮಗೆ. ಅವಾಗ ನಾವು ಬಂದಾಗ ನಾವೇನು ಮಾಡ್ತೀವಿ, ಈ ಭೌತ ಪ್ರಪಂಚದಾಗ ಶ್ವಾಸ ಗಮನ ಕಡೆ ಇಡೋದು ತೊಂದರೆ ಆಗ್ತದೆ ಎಲ್ಲರಿಗೂ ಅಷ್ಟೇ.
ಹೌದು,
ಆದರೆ ಒಂದು ಸ್ಥಿತಿ ಬರ್ತದೆ, ಮಾಡ್ತಾ ಮಾಡ್ತಾ ಪ್ರಯಾಣ ಮಾಡ್ತಾ ಮಾಡ್ತಾ practice means makes man perfect. ಕಡಿಕೆ ಆಗ್ತದೆ. ಕಡಿಕೆ ಒಮ್ಮೆ ಬಂದ ನಾವು ಆಜ್ಞೆ ಮಾಡಿರ್ತೀವಿ. ಈ ಎಲ್ಲಿಯವರೆಗೆ ನಮ್ಮ ಗುರುವಿನ ಹೆಸರು ರಾಮಕೃಷ್ಣ. ಇದು ಶ್ವಾಸ ಇರೋವರೆಗೂ ಕೊನೆಯವರೆಗೂ ನೀನು ರಾಮಕೃಷ್ಣ ರಾಮಕೃಷ್ಣ ಅನ್ಕೋತ ಬರಬೇಕು. ಮೇಲೆ ಹೋದ್ರೆ ರಾಮಕೃಷ್ಣ, ಕೆಳಗೆ ಹೋದ್ರೆ ರಾಮಕೃಷ್ಣ, ಮೇಲೆ ಹೋದ್ರೆ ರಾಮಕೃಷ್ಣ, ಕೆಳಗೆ ಹೋದ್ರೆ ರಾಮಕೃಷ್ಣ. ಅದು ಯಾವಾಗ ಹೋಗ್ತದೆ? ಶ್ವಾಸ ಹೋದ ರಾಮಕೃಷ್ಣ ಅವಾಗಿಲ್ಲ.
ಹ್ಞೂ
ಅಲ್ಲಿವರೆಗೆ ಅಂತ ಬಂದೋಬಸ್ತ್ ಮಾಡಿಬಿಟ್ಟಿರ್ತೀವಿ ನಾವು.
ಹ್ಞೂ ಹ್ಞೂ
ಬರ್ತದ, ಎಲ್ಲರಿಗೂ ಅಧಿಕಾರ ಅದ. ಯಾರು ಮಾಡ್ತಾರೆ, ಎಷ್ಟೇ ಇಟ್ಟಿರ್ತಾರೆ, ಎಲ್ಲರಿಗೂ ಅಧಿಕಾರ ಅದ.
ಓಕೆ ಓಕೆ
ಇದು ನೀತಿ ವಿದ್ಯೆ ಅಂತ. ಇದು ಸಮ ಸಮನ್ವಯ ಯೋಗ. ಇದು ಬೇಕಂದವರು ಅಷ್ಟು ಅಷ್ಟು ಕೆಪಾಸಿಟಿ ಇದ್ದವರು ಸಮರ್ಪಣಾ ಭಾವ ಮಾಡಲಿಕ್ಕೆ, ಸರ್ವಾರ್ಪಣೆ ಮಾಡಲಿಕ್ಕೆ ಸಿದ್ಧವರು ಅಂತ ಸಾಧ್ಯ. ಅದಕ್ಕೆ ಉಳ್ಕಿದ್ರು ಯೋಗ ಇರಲ್ಲ, ಕೊಡ್ಲಿಕ್ಕೆ ಬರೋದಿಲ್ಲ. ಆಮೇಲೆ ನಮಗೆ ಇಲ್ಲ, ನಮ್ಮ ಕೆಲಸ ನೂರ ಎಂಟು ಮನೆಯೊಳಗೆ ನೋಡಬೇಕು, ಹೊರಗೆ ಆಫೀಸಿನ ಕೆಲಸ ನೂರ ಎಂಟು ಕೆಲಸ ಆಗೋದಿಲ್ಲ ಯೋಗ ಅಂತ. ಅವ್ರಿಗೆ samanvaya yoga ಅದ. ನಿಮಗೆ ಯಾರು ಅಡೆತಡೆ ತೊಗೊಂಬರ್ತಾರೆ? ನೀವು ಕೂತಿರ್ತೀರಿ, ನಿಮ್ಮ ವಿಚಾರಕ್ಕೆ ಯಾರು ಅಡೆತಡೆ ತೊಗೊಂಬರ್ತಾರೆ?
ಕರೆಕ್ಟ್. ಹ್ಞೂ
ನೀವು ಅಲ್ಲಿಟ್ಟರು ವಿಶ್ವಾಸಕ್ಕೆ ಯಾರು ಅಡೆತಡೆ ತೊಗೊಂಬರ್ತಾರೆ?
ಹೌದು.
ಯಾರು ತೊಗೊಂಬರೋದಿಲ್ಲ.
ನಿರಾಬಾಧ್ಯತಲ್ಲ. ನೀವು ಪ್ಯಾಟಿಗೆ ಹೋಗ್ತಿದ್ದೀರಿ, ಟ್ರೈನಾಗ ಹೋಗ್ತಿರ್ತೀರಿ, ಬಸ್ನಾಗ ಹೋಗ್ತಿರ್ತೀರಿ, ಎಲ್ಲರೂ ಹೋಗ್ರಿ, ಚಿತ್ತ ಅಲ್ಲೇ. ಪತಂಜಲಿ ಹೇಳೋದು ಅದನ್ನು ಯೋಗ ಯೋಗ ಅಂದರೆ ಏನು ಬೇರೆದಿಲ್ಲ, ಯೋಗ ಚಿತ್ತವೃತ್ತಿ ನಿರೋಧ ಅಂತ ಹೇಳ್ತಾರೆ. ಚಿತ್ತವೃತ್ತಿಗಳನ್ನು ಕಂಟ್ರೋಲ್ ಮಾಡೋದು, ಒಂದು ಕಡೆ ಇಡೋದು, ಚಿತ್ತವೃತ್ತಿಗಳನ್ನು ನಿರೋಧ ಮಾಡೋದು, ಎಲ್ಲ ಮನ ಎಲ್ಲ ನಿರೋಧ ಒಂದು ಕಡೆ ಇಟ್ಬಿಡ್ತೀರಿ, ಸೆಂಟ್ರಲೈಸ್ ಮಾಡಿರ್ತೀರಿ. ಸೆಂಟ್ರಲೈಸ್ ಮಾಡಿದಾಗ ಅಲ್ಲಿ ಪವರ್ ಇರ್ತದೆ. ಯಾವ ಪ್ರಕಾರ ಪೀನ ಮೊಸರದಲ್ಲ, ಹೊರಗೆ ಬೆಂಕಿ, ಹೊರಗೆ ಸೂರ್ಯನ ಬಿಸಿಲಿಕ್ಕಿದ್ರೆ ಸುಡೋದಿಲ್ಲ ಪೇಪರು. ಪೀನ ಮೊಸರು ಹಿಡಿದು ಬಿಡ್ರಿ, ಪಾಯಿಂಟ್ ಬರ್ತದಲ್ಲ, ಸುಡ್ತದಲ್ಲಿ, ಅಲ್ಲಿ ಕೇಂದ್ರೀಕೃತ ಆಗ್ತದೆ, ಒಂದು ಶಕ್ತಿ ಜಾಗೃತ ಆಗ್ತದೆ.
ಹೌದು, ಕೇಂದ್ರೀಕೃತ. ಹೌದು. ಹ್ಞೂ ಹೌದು. ಹ್ಞೂ
ಹಾಗೆ ಇದು ಹಾಂ ಅದು ಅದು ಈ samanvaya yoga ಅಂತ ಮಾಡಿಬಿಡ್ತದೆ.
ಓಕೆ ಓಕೆ
ಆ samanvaya yoga ದಾಗ ಸಾಧ್ಯ, ಎಲ್ಲರಿಗೂ ಸಾಧ್ಯ ಅದು. ಅಬಾಲ ವೃದ್ಧಿಗಾಗಿ ಬರೆದು ಬಿಟ್ಟಿನ ಅದ್ರಾಗ ಬೇಕಾದರೂ ಇರೋದಕ್ಕೆ ಹೆಣ್ಣು ಗಂಡು ವಯಸ್ಸಿನ ಲಿಂಗಭೇದ ಇಲ್ಲ, ಏನೂ ಇಲ್ಲ, ಎಲ್ಲರಿಗೂ ಕೊಡ್ಬೋದು.
ಓಕೆ ಓಕೆ
ಆದ ಕಂಡೀಷನ್ ಏನು, ಸಿದ್ದೇಶ್ವರ ಹೇಳಿದ್ರೆ ಅಂತ ಹೇಳಿದಲ್ಲ, ಸಮರ್ಪಣಾ ಭಾವ, ಸರ್ವಾರ್ಪಣ.
ಸರ್ವಾರ್ಪಣ. ನಿಮ್ಮ ಆಶ್ರಮ ಬಂದು ಕಲಿಬೇಕು ಅಂತಂದ್ರೆ ಅದು ಅವಕಾಶಗಳಿದೆಯಾ?
ಅಲ್ಲಿ ನೋಡ್ರಿ, ಬಂದ ತಕ್ಷಣ ಅವ್ರಿಗೆ ಯಾರಿಗೂ ಉಳ್ಕೊಳ್ಳೋ ವ್ಯವಸ್ಥೆ ಮಾಡಿಲ್ಲ, ಅದನ್ನು ಕೊಟ್ಟು ದೀಕ್ಷೆ ಕೊಟ್ಟು ಕಳಿಸ್ಬಿಡ್ತೀವಿ ನಾವು. ಅವ್ರಿಗೆ ತಮ್ಮ ತಮ್ಮ ಊರೊಳಗೆ ಏನು ನಿರಾಬಾಧಿತವಾಗಿ, ಅದಕ್ಕೇನು ಕಂಡೀಷನ್ಸ್ ಇಲ್ಲ. ಅದಕ್ಕೆ ಮುಂಜಾನೆ ಮಾಡಬೇಕು, ಇವು ನಮಗೆ ಯೋಗಕ್ಕಾದ್ರೆ ಕಂಡೀಷನ್ಸ್ ಇದ್ದವು, ಮುಂಜಾನೆ ಬ್ರಾಹ್ಮಿ ಮುಹೂರ್ತನಾಗ ಹೇಳಬೇಕು, ಅದನ್ನು ಇದ್ದು.
ಹ್ಞೂ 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 ಹ್ಞೂ
ಆದರೆ ಅವು ಆ ಕಂಡೀಷನ್ಸ್ ಇಲ್ಲ, ಅದಕ್ಕೆ ಯಾವ ಕಂಡೀಷನ್ಸ್ ಇಲ್ಲ. ಮತ್ತು ಅದಕ್ಕೆ ನಮಗೆ ಕಂಡೀಷನ್ ಅದು ಸ್ಟ್ರಿಕ್ಟಾಗಿ ಮಾಂಸಾಹಾರ, ಮದ್ಯಪಾನ, ಧೂಮ್ರಪಾನ ಇವೆಲ್ಲ ಬಿಡಬೇಕಂತದ, ಅದ್ರಾಗಿಲ್ಲ.
ಅದರಲ್ಲಿ ಇಲ್ಲ ಅದು ಕೂಡ.
ಏನು ಬೇಕಾದ್ ಮಾಡಿರಿ ನೀವು, ಮಾಡಿರಿ.
Okay okay
ಬಿಟ್ಟರೆ ನಿಮಗೆ ಚಲೋ, ನಿಮಗೆ ಗೊತ್ತಾಗ್ತದೆ ಅವಾಗ ಯಾವುದು ಹಿತಕಾರಿ ಯಾವುದು ಅಹಿತ ಅಂತ ಗೊತ್ತಾಗ್ತದೆ, ಆವಾಗ ಬಿಡ್ಬೋದು. ಆದರೆ ಬಿಡೆ ಮಾಡಬೇಕಂತ ಕಂಡೀಷನ್ ಇಲ್ಲ.
ಓಕೆ yes.
ಹೀಗದ ಇದು samanvaya yoga.
ಗುರುಗಳೇ, ಒಂದು ನೀವು ನಿಮ್ಮ ಒಂದು ಜೀವನದಲ್ಲಿ ನಡೆದ ಘಟನೆ ಬಗ್ಗೆ ಹೇಳ್ತಾ ಇದ್ರಿ ನೀವು. ಇಫ್ ನಿಮ್ಮ ಸೋ ನಿಮ್ಮ ಗುರುಗಳು ಅವರು ದೇಹ ಬಿಡೋಕ್ಕಿಂತ ಮುಂಚೆನೇ ನಿಮಗೆ ತಿಳಿಸಿದ್ರು ಅಂತ ನೀವು ಹೇಳಿದ್ರಿ, ಅವತ್ತಿನ ರಾತ್ರಿ ಘಟನೆ ಹೇಳಿದ್ರಿ. ಅದೇ ಥರ ಬೇರೆ ಯಾರಾದರೂ ತಾವು ನಿಮ್ಮ ಗುರುಗಳು ಸಮಾನರಾದವರು ಅಥವಾ ಗುರುಗಳು ದೇಹ ಬಿಟ್ಟಾಗ ನಿಮ್ಮ ಜೊತೆ ಸಂಪರ್ಕ ಮಾಡಿದ್ದು ಆ ಥರದ್ದು ಏನಾದರೂ ಇದೆಯಾ ಘಟನೆ?
ಈಗ ವಿಜಯಪುರದೊಳಗೆ ಸಿದ್ದೇಶ್ವರ ಸ್ವಾಮಿಗಳು ಅಂತಂದ್ರೆ ತಮಗೆ ಗೊತ್ತಿರಬೇಕು, ನಡೆದಾಡೋ ದೇವರು ಅಂತಿದ್ರು ಅವ್ರಿಗೆ.
ಹೌದು, ಇದ್ರು. ಹ್ಞೂ ಹ್ಞೂ
ನಾನು ನಮ್ಮ ಗುರುಗಳು ಹೋದ ತರುವಾಯ ಅವ್ರನ್ನ ಗುರುಗಳಂತ ನಮ್ಮ ನಮ್ಮ ಎದುರಿಗೆ ಇಟ್ಕೊಂಡಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಅನಂತ ರೂಪದೊಳಗೆ ಇರ್ತಾರೆ ನಮ್ಮ ಗುರುಗಳು, ಒಂದು ಕಡೆ ಇರೋದಿಲ್ಲ. ಅವರು ಅವರೇ ಹೇಳಿದ್ದು ಜನರಿಗೆ ಸಾಂತ್ವನ ಹೇಳೋದಕ್ಕೋಸ್ಕರ ಬರ್ತಾರೆ. ಅದ್ರಾಗ ನಾ ಬರೆದ್ರೊಳಗೆ ಬರೆದವರು ಮತ್ತು ಬರೆದವರು ಅಂತ ಬರ್ತಾರೆ ಅವರು. ನಾನು ಬರೆದವನು ಅಷ್ಟೇ, ಬರೆದವಲ್ಲ. ಅದನ್ನು ನಾನು ನಮ್ಮ ಕೆಲವು ಜನ ಶಿಷ್ಯಂದ್ರೆ ಏನು ಹೇಳಿದ್ರು, ಅದನ್ನು ನೀವು ಎಲ್ಲರ ಹೊರಗೆ ಪ್ರಚಾರಪಡಿಸ್ರಿ ಅಂತ ಹೇಳಿದರು. ನೋಡಪ್ಪ, ನಾನು ಪ್ರಚಾರಪಡಿಸಿದ್ರೆ ಜನ ನಂಬುವುದಿಲ್ಲ, ನಾನು ಸೆಲೆಬ್ರಿಟಿಗಳಲ್ಲ, ಯಾರು ನಂಬೋದಿಲ್ಲ ಜನ, ನಾವು ಸುಮ್ಮನೆ ಒಂದು ಇದು ಅರಣ್ಯ ರೋದನ ಆಗ್ತದೆ, ಬೇಡ, ಅದು ಸ್ವಲ್ಪ ಇದ್ದಷ್ಟು ಇದು ಯಾರು ಇದ್ದರೆ ಅವ್ರಿಗೆ ಕಡೆ ಕೊಡು ಅಂತ ಹೇಳಿದೆ.
ಕರೆಕ್ಟ್.
ಹಾಗಾದ್ರೆ ತರಳಬಾಳು ಜಗತ್ತುಗಳು ಅವರಿಗೆ ಕೊಡಲಿಲ್ಲ ರೀ ಅಂತ ಹೇಳಿದ್ರು ಆ ಶಿಷ್ಯ. ಆಯ್ತು ಕೊಡು ನೋಡೋಣ, ಕೊಟ್ಟು ಮತ್ತೆ ಸುಮ್ಮನೆ ಕೂತ್ಬಿಡು, ಮತ್ತೆಲ್ಲೂ ಕಳಿಸ್ಬಾರ್ದನ, ಅವ್ರು ಎಷ್ಟೇ ಕಳಿಸು, ಅದು ಮುಂದುವರಿದ್ರೆ ಅವ್ರು ಏನಾರು ಮಾಡಲಿ, ಇಲ್ಲಾಂದ್ರೆ ಬಿಟ್ಬಿಡಲಿ ಅಂತ ಹೇಳಿದೆ.
ಓಕೆ ಓಕೆ
ಅವರು ಪ್ರಬುದ್ಧರದಾರ ಅಂಥೇಳಿ ಕೊಟ್ಟ. ಆಮೇಲೆ ಅವರಿಂದ ಏನೇನು ರಿಯಾಕ್ಷನ್ ಬರಲಿಲ್ಲ. ಅದು ನೀವು ಇವತ್ತು ನಿಮಗೆ ನಾವು ಕಳ್ಸ್ಯಾನ ಅಂತ ಹೇಳಿದೆ ಹೇಳಿದ್ರಲ್ಲ, ಹಾಂ ಅದೇ ಕಳ್ಸ್ಯಾನ.
ಹೌದು, ಸಂತೋಷ್ ಅವ್ರು ಕಳಿಸಿದ್ದಾರೆ ನನಗೆ, ನಾನು ಅದನ್ನು ಓದ್ತೀನಿ. ಇದು ನಮ್ಮ ಯೋಗಿ ಸುರೇಂದ್ರನಾನಂದ ಗುರುಗಳು ಹೇಳಿದ ಹಾಗೆ ಸ್ವಾಮಿ ಸಿದ್ದೇಶ್ವರ ಸಿದ್ದೇಶ್ವರ ಸ್ವಾಮಿಗಳು ನಮಗೆಲ್ಲ ಬಹಳ ಗೊತ್ತಿದ್ದವರು, ತುಂಬ ಪ್ರೀತಿ, ಕರ್ನಾಟಕ ಜನತೆ ಅವ್ರನ್ನ ತುಂಬ ಗೌರವದಿಂದ ಕಾಣ್ತಾ ಇದ್ರು. ಅವರು ದೇಹ ಬಿಟ್ಟ ಮೇಲೆ ಅವರು ತಮ್ಮ ಯೋಗಿಕ್ ಸ್ವರೂಪದಲ್ಲಿ ಸ್ವಾಮಿ ಯೋಗಿ ಸುರೇಂದ್ರಾನಂದ ಅವರಿಗೆ ಸಂಪರ್ಕಿಸಿ ತಮ್ಮ ಅಂತಿಮ ಸಂದೇಶವನ್ನು ಕೊಟ್ಟದ್ದನ್ನು ಇವರು ಬರೆದಿದ್ದಾರೆ. ಅವರು ಹೇಳಿದ್ದು ಮತ್ತು ಇವರು ಬರೆದಿದ್ದು ಅದನ್ನು. ಆ ಸಂದೇಶ ಏನು ಅಂತ ನಾನು ಓದ್ತೀನಿ ಮತ್ತು ಸ್ಕ್ರೀನ್ ಮೇಲೆ ಕೂಡ ನಿಮ್ಗೆ ಕಾಣ್ತಾ ಇರುತ್ತೆ. ನೋಡಿ, ನಾನು ಓದ್ತಾ ಇದ್ದೀನಿ. ಇದು ಇದು ಸಮಯ ಬೆಳಗ್ಗೆ ಹತ್ತು ಗಂಟೆ ಮೂವತ್ತೈದು ನಿಮಿಷ, ಸೋಮವಾರ ಎರಡು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು. ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಸಂದೇಶ. ಪ್ರೇಮಿ ಜನಗಳೇ, ಅಲ್ಪ ಯಾತ್ರೆ ಮುಗಿಸಿ ಅನಂತ ಯಾತ್ರೆಗೆ ಅಣಿಯಾಗಿರುವೆ. ನಿಮ್ಮ ನನ್ನ ನಡುವಿನ ಪ್ರೇಮದ ನಂಟು ಬಿಡಿಸಲಾಗದ ಬಂಧನದ ಗಂಟಾಗಿದೆ. ಎಂತಲೇ ಈ ಅದಮ್ಯ ಬಯಕೆ ನನ್ನ ಭಾವದೊಡನೆ ನಿಮ್ಮ ಭಾವ ಜೋಡಿಸಿ ಶ್ರುತಿಗೂಡಿಸಿ ಮುಂದೆ ನೀವೇ ನೋಡಿ. ಜಗದ್ವ್ಯಾಪ್ತವಾದುದು ಒಂದೇ ಒಂದು ಮಹಾನ್ ಶಕ್ತಿ ಮತ್ತು ಅದೇ ಪರಮಸತ್ಯ. ಆ ಪರಮಸತ್ಯವನ್ನು ಶೋಧಿಸುವುದೇ ಮನುಷ್ಯ ಜನ್ಮದ ಏಕೈಕ ಗುರಿ. ಈ ಜಗತ್ತಿನಲ್ಲಿ ಯಾರೂ ನಿಮಗೆ ಅನ್ಯರಿಲ್ಲ, ಎಲ್ಲರೂ ಅಮೃತಾತ್ಮರೇ. ವೈರಿಗಳೇ ಇಲ್ಲವೆಂದ ಇಲ್ಲವೆಂದ ಮೇಲೆ ರಾಗ ದ್ವೇಷಗಳಿಗೆ ಎಡೆಯಲ್ಲಿ. ಮೂಲತಃ ಶಾಂತವಾಗಿಯೇ ಇರುವ manasa sarovara ವನ್ನು ಮಾಯೆಗೆ ಸಿಲುಕಿ ಕದಡಬೇಡಿ. ನಿಮ್ಮ ಸರ್ವತೋಮುಖ ಏಳಿ ಏಳಿಗೆ ಬಯಸುವ ನಾನು ಸದಾ ನಿಮ್ಮೊಂದಿಗೆ ಇದ್ದೇನೆ, ಚಿಂತೆ ಬೇಡ. ಅಹ ಅಹರ್ನಿಶಿ ಜನ್ಮಾಂತರಗಳಿಂದ ಜೋಪಾನವಾಗಿಟ್ಟುಕೊಂಡು ಬಂದಿರುವ ನಿಮ್ಮ ಅಲ್ಪ ಅಹಂಕಾರವನ್ನು ಭೂಮಾಹಂಕಾರವನ್ನಾಗಿ ಪರಿವರ್ತಿಸಿಕೊಳ್ಳಿರಿ. ಒಂದೊಮ್ಮೆ ನಿಮ್ಮಲ್ಲಿಯ ಅಹಂಕಾರ ಸಮೂಲಾಗ್ರವಾಗಿ ನಿರ್ಮೂಲವಾಯಿತೆಂದರೆ ದೇಹ ನಾನು ಅಲ್ಲ ಎಂಬುದನ್ನು ನೀವು ಮನಗಾಣುವಿರಿ. ಜ್ಞಾನವು ಎಲ್ಲಿಂದಲೋ ಬರಬೇಕಾದುದಿಲ್ಲ, ನಾವು ಗಳಿಸಬೇಕಾದುದಿಲ್ಲ, ಅದು ಈಗಾಗಲೇ ನಮ್ಮಲ್ಲಿ ಇದೆ. ಆದರೆ ಅಹಂಕಾರವೆಂಬ ಪರದೆ ಅದನ್ನು ಮುಚ್ಚಿ ಹಾಕಿದೆ. ಅಹಂಕಾರದ ಅಳಿವೇ ಜ್ಞಾನದ ಉಳಿವು. ಒಂದೊಮ್ಮೆ ನೀವು ಇದರಲ್ಲಿ ಸಫಲರಾದಲ್ಲಿ ನಿಮ್ಮಲ್ಲಿ ಈ ಕೆಳಗಿನ ಭಾವ ಮೂಡಲು ಸಾಧ್ಯ. ಧನ್ ಧನ್ಯೋಸ್ಮಿ ತೃಪ್ತೋಸ್ಮಿ. ಬರೆದವರು ಪೂಜ್ಯರು, ಬರೆದವರು ಯೋಗಿ ಸುರೇಂದ್ರಾನಂದ ಹಂಸ, ಸರ್ವಾರ್ಪಣ ಯೋಗಾಶ್ರಮ, ಧಾರವಾಡ. ಸೊ ಇದು ಸಿದ್ದೇಶ್ವರ ಸ್ವಾಮಿಗಳ ಅಂತಿಮ ಸಂದೇಶ.
ಇದು ಹೇಗೆ ನಿಮಗೆ ಅಂದರೆ ಆ ಟೈಮಲ್ಲಿ ನೀವು ನಿಮ್ಮ ಗುರುಗಳು, ಮುಂಚಿನ ಗುರುಗಳ ಬಗ್ಗೆ ಹೇಳ್ತಾ ಇದ್ರೆ ಅದೇ ಥರ ಇದು ಅನುಭವ ಆಗಿದೆ.
ಹೌದು ಹೌದು ಹೌದು, ಖಂಡಿತವಾಗಿ ಪ್ರತ್ಯಕ್ಷವಾಗಿ
ಹ್ಞೂ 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 ಹ್ಞೂ
ಅವ್ರ ಶರೀರ ಎಷ್ಟಾಯಿತು ಅಲ್ಲಿದ್ದರು, ಇನ್ನೂ ಏನಾಗಿದ್ದಿಲ್ಲ ಅದನ್ನು ಹೇಳಿದ್ರು.
ಓಕೆ ಓಕೆ. ಆಮೇಲೆ ಕೊನೆಯದಾಗಿ ಈ ಥರ ಈ ಅನುಭವ ಮರುಕಳಿಸ್ಬೇಕು ಅಂದರೆ ಸಾಧ್ಯನಾ ಅದು? ನೀವು ಮತ್ತೊಂದು ಸಲ ನೀವು ಅವ್ರು ನೋಡಬೇಕು ಅಂದರೆ ಸಾಧ್ಯ ಆಗುತ್ತಾ?
ಆಗ್ತದಲ್ಲ, ಖಂಡಿತವಾಗಿ ಸಾಧ್ಯ ಆಗ್ತದೆ, ಯಾಕಿಲ್ಲ.
ಹ್ಞೂ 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 ಓಕೆ
ಆದರೆ ನಾವು ನಾವು ಪ್ರತಿಯೊಂದು ವಿಚಾರ ಮಾಡ್ತೀವಿ, ಅದರಿಂದ ನಮಗೆ ಲಾಭ ಏನು ಅಂತ ನೋಡ್ತೀನಿ ನಾನು.
ಓಕೆ ಹ್ಞೂ ಹ್ಞೂ ಹ್ಞೂ
ನಾನು ಹೊರಗೆ ಹಚ್ಚಕ್ಕೆ ಹೋಗೋದಿಲ್ಲ, ಅದರಿಂದ ನನಗೇನಾಗಬೇಕು. ಅಷ್ಟೇ ಯಾಕೆ ಸೂರ್ಯ ಸೂರ್ಯನ ಚಾಲನೆ ನಿಲ್ಲಿಸ್ಬೋದು ನಿಲ್ಲಿಸ್ಬೋದು ಹಂಡ್ರೆಡ್ ಪರ್ಸೆಂಟಾಗಿ. ಯಾರು ಹೇಳಿದ ಕೇಳಲಿ ಬಿಡಲಿ, ನಂಬಲಿ ಬಿಡಲಿ, ನನಗೇನದು ಅಂಥ ಪ್ರಸಂಗ ಬಂದರೆ ಸೂರ್ಯನ ಚಾಲನೆ ನಿಲ್ಲಿಸ್ಬೋದು. ಎಲ್ಲ ಸಮರ್ಥತೆ ಬರ್ತದೆ, ಏನು ಇಲ್ಲ ಅಂತ ಹೇಳಬೇಕಾಗತ್ತೆ. ನಮ್ಮ ಪರಮ ಗುರುಗಳು ಅಚ್ಯುತರು ಅಂತಿದ್ದರು, ನಮ್ಮ ಗುರುಗಳು ಗುರುಗಳು ಅವ್ರಿಗೆ ಹೇಳ್ಯಾರೆ, ನಾವು ರೋಗಿಗಳನ್ನು ಹೃದಯವನ್ನು ಕಾಣಬಲ್ಲೆವು, ಸರ್ವಾಂತ ನಾವು ಗರ್ಭವನ್ನು ಪ್ರವೇಶಿಸಬಲ್ಲೆವು, ಸರ್ವಾಂತರ್ಯಾಮಿಯನ್ನು ಹಿಡಿದು ಸಾಗಿದವನಿಗೆ ಯಾವುದು ತಾನೇ ಅಸಾಧ್ಯ ಅಂತ ಹೇಳ್ಯಾರ.
ಹ್ಞೂ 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 ಹ್ಞೂ
ಸರ್ವಾಂತರ್ಯಾಮಿ ನಾವು ಹಿಡಿದಿರ್ತೀವಿ, ನಮಗೇನು ಯಾವ ಸಾಧ್ಯ ಇಲ್ಲ ಅಂತ ಹೇಳ್ತೀರಿ, ಹೌದಲ್ಲ?
ಓಕೆ ಓಕೆ.
ಸಾಧ್ಯ ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಆಗ್ತದೆ.
ಅವರಾಗೆ ನಿಮ್ಮನ್ನು ಸಂಪರ್ಕ ಮಾಡಿದ್ದು ನಿಮ್ಮ ಗುರುಗಳು, ನಿಮ್ಮ ಮುಂಚಿನ ಗುರುಗಳಿರ್ಬೋದು ಅಥವಾ ಬೇರೆ ಯಾರಾದರೂ ಇರ್ಬೋದು ಅಥವಾ ನಿಮ್ಮ ಮನೆಯವರು ಯಾರಾದರೂ ಇರ್ಬೋದು, ಆ ಥರ ಆ ಥರ ಆ ಥರದ ಅನುಭವ ಆಗಿದೆ, ಏನೋ ಒಂದು ಹೇಳ್ಬೇಕು ನಿಮಗೆ ಅಂತ ಅಂದ್ಕೊಂಡು ಬಂದಿರುವಂಥದ್ದು ನಿಮಗೆ.
ಯಾರಿಗೆ?
ಈಗ ದೇಹ ಬಿಟ್ಟ ಮೇಲೆ ನಿಮ್ಮನ್ನು ಸಂಪರ್ಕ ಮಾಡಿದ್ದು ಒಂದು ಎರಡು ಘಟನೆಗಳನ್ನ ಹೇಳಿದ್ರಲ್ಲ, ಇದನ್ನು ಹೊರತುಪಡಿಸಿ ಬೇರೆ ಯಾರಾದರೂ ನಿಮ್ಮನ್ನು ಸಂಪರ್ಕ ಮಾಡಿದಾರಾ?
ಇಲ್ಲ ಇಲ್ಲ ಇಲ್ಲ, ಬೇರೆದವ್ರಿಲ್ಲ, ಯಾರೂ ಇಲ್ಲ.
ಓಕೆ ಓಕೆ ನೀವು ಯಾರನ್ನೂ ಸಂಪರ್ಕ ಮಾಡೋದು?
ಯಾಕಂದರೆ ನಾವಿಲ್ಲ, ಯಾಕಂದರೆ ನನಗೆ ನನಗೆ ಬೇಕಾಗಿದ್ದು ನಮ್ಮ ನಮ್ಮ ಮೂಲ ಗುರಿ ಗುರು ಅಂತಾರೆ. ನಮ್ಮ ಸೆಂಟ್ರಲೈಸ್ ಅಲ್ಲಿ ಮಾಡಿರ್ತೀವಿ ನಾವು, ನಮ್ಗೆ ಬೇರೆದು ಬೇಕಾಗೋದಿಲ್ಲ, ವ್ಯವಹಾರನೇ ಇಲ್ಲ ಬೇರೆ.
ಸೊ ಧಾರವಾಡದ ಸರ್ವಾರ್ಪಣ ಆಶ್ರಮದ ಮುಖ್ಯಸ್ಥರು ಯೋಗಿ ಸುರೇಂದ್ರಾನಂದ ಹಂಸ ಅವ್ರ ಜೊತೆಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದೆ. ಅವ್ರನ್ನ ಸಂಪರ್ಕಿಸುವ ವಿಧಾನವನ್ನು ಕೂಡ ನಾವು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಮತ್ತು ನಮ್ಮ ಸ್ಕ್ರೀನ್ ಮೇಲೆ ನಾವು ಕೊಟ್ಟಿರ್ತೀವಿ. ಅವರ samanvaya yoga ದ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೋಬೇಕು ಅಂದರೆ ನೀವು ಹೋಗಿ ಭೇಟಿ ಮಾಡಬಹುದು. ಸರಳೀಕರಿಸಿ ಅವರು ಅದನ್ನು ಹೇಳ್ತಾ ಇದ್ರು. ಸೊ ಈವರೆಗೆ ನಮ್ಮ ಜೊತೆಗೆ ಈ ಎಲ್ಲ ವಿಚಾರಗಳನ್ನ ನಮ್ಮ ಜೊತೆಗೆ ಶೇರ್ ಮಾಡಿದಂಥ ಯೋಗಿ ಸುರೇಂದ್ರಾನಂದ ಹಂಸ ಅವರಿಗೆ ನಿಮ್ಮೆಲ್ಲ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಈ ಕುರಿತು ಪ್ರಶ್ನೆಗಳು ಅನಿಸಿಕೆಗಳೇನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಸುರೇಂದ್ರಾನಂದ ಹಂಸ ಅವರ ಪುಸ್ತಕಗಳು ಕೂಡ ಇವೆ. ಆ ಪುಸ್ತಕಗಳನ್ನ ನೀವು ಪಡಿಬೇಕಂದ್ರೂ ಕೂಡ ನೀವು ಆ ಫೋನ್ ನಂಬರಿಗೆ ಫೋನ್ ಮಾಡ್ಬೋದು, ಆ ನಂಬರ್ಗೆ ಕಾಲ್ ಮಾಡ್ಬೋದು ನೀವು. ಅದರ ಅದನ್ನು ಆ ಡೀಟೇಲ್ಸ್ ಕೂಡ ನಾವು ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ. ಮುಂದಿನ ಭಾಗದಲ್ಲಿ ಕೇವಲ ಪುಸ್ತಕಗಳ ಬಗ್ಗೆ ನಾನು ಮಾತಾಡ್ತೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ manasa sarovara ಕಾರ್ಯಕ್ರಮ. ನಮಸ್ಕಾರ.